ಈ ಸುಂದರವಾದ ಸಮಯದಲ್ಲಿ ನಾವೆಲ್ಲ ಸ್ನೇಹಿತರು ಸೇರುವ ಕಾರಣ ಸುದೀರ್ಘ ಹತ್ತೂವರೆ ವರ್ಷಗಳ ಕಾಲ ತಮ್ಮ ಕೆಲಸವನ್ನ ನಮ್ಮ ರಾಯಚೂರು ಡಿಸ್ಟಿಕ್ ಅಂದರೆ ಈ ರಾ ಈ ಭಾಗದಲ್ಲಿ ಬರುವಂಥ ಪರಿಸ್ಥಿತಿಯಲ್ಲಿ ಇದ್ದಿಲ್ಲ ಅವರು. ಸೊ ಕನ್ನಡ ಭಾರತ ಸರ್ಕಾರದಿಂದ ಎಲ್ಲ ಎರಡೂ ಬ್ಯಾಂಕ್ಗಳು ಮರ್ಜ್ ಆಗುವ ಕಾರಣ ಅವರು ಈ ಕಡೆ ಬರಲಿಕ್ಕೆ ಕಾರಣ ಆಯಿತು.
ಯಾವ ನೀನು ಒಟ್ಟ ಪ್ರಾಕ್ಟೀಸ್ ಮಾಡ್ದಂಗೆ ಕತ್ತಿದಿ ಭಾಷಣ ಮಾಡೋದ, ಅದಕ್ಕೆ ಇವೆಲ್ಲ ಸುಮ್ಮನೆ
ಅವರು ಮೊದಲನೇದಾಗಿ ಮುದ್ದೆ ಇಲ್ಲ
ಇಲ್ಲಣ್ಣ, ಅವನಷ್ಟು ಬೆಸ್ಟ್ ಯಾರು ಮಾಡಲ್ಲ.
ಅವರು ಮೊದಲನೇದಾಗಿ ಮುದ್ದೇಬಿಹಾಳಲ್ಲಿ ಜಾಯ್ನ್ ಆಗಿ ಕೆಲಸ ಮಾಡಿದರು.
ಇಲ್ಲ ಇಲ್ಲ, ಕರೆಕ್ಟ್ ಇದೆ.
ಮುದ್ದೇಬಿಹಾಳ ಆದ ನಂತರ ಬಸವನ ಬಾಗೇವಾಡಿ ಮಾಡಿದರು. ಅದಾದ ನಂತರ ತಾವು ಪ್ರಮೋಷನ್ ತಗೊಂಡು ಆಫೀಸರ್ ಆಗಿ ಮಾಚಕನೂರ ಯಾವುದಪ್ಪ ಅದು? ಹ್ಮ್. ಆ ಬ್ರಾಂಚಿಗೆ ಟ್ರಾನ್ಸ್ಫರ್ ಆದರು.
ಹೆಸರು ಕೇಳ್ಬಿಡ ನಂಗೆ.
ಈಗ ಇಲ್ಲಿ ಇಲ್ಲಿಗೆ ಇಲ್ಲಿ ಬರ್ಲಿಕ್ಕೆ ಕಾರಣ ಅವರ ಸ್ನೇಹಿತ ಮತ್ತು ಅವರ ಇದ್ರ ಕಾರಣದಿಂದ ಅವರ ಒಂದು ಶ್ರಮದಿಂದ ಕೂಡ ಅದು ಹೇಳ್ಬೇಕಾಯ್ತು. ಶಿವ ಪಾಟೀಲ್ ಶಿವ ಪಾಟೀಲ್ ಅವರ ಇದರಿಂದ ಅವರು ಈಗ ನಮ್ಮ ರಾಯಚೂರು ಡಿಸ್ಟ್ರಿಕ್ಟ್ ಲಿಂಗಸೂರಿಂದ ಕೇವಲ ಇಪ್ಪತ್ತು ಕಿಲೋಮೀಟರ್, ನೂರ ಹತ್ತು ಕಿಲೋಮೀಟರ್ ದೂರ ಇದ್ದಂಥ ವ್ಯಕ್ತಿ, ನೂರೈವತ್ತು ಕಿಲೋಮೀಟರ್ ದೂರ ಇದ್ದಂಥ ವ್ಯಕ್ತಿ ಇಪ್ಪತ್ತು ಕಿಲೋಮೀಟರ್ ದೂರ
ಅಲ್ಲ, ಅವ್ರಿಗೆಷ್ಟೇ ಸ್ನೇಹಿತನೋ?
ಜೀಜಿ ನಮ್ಮ ಜೀಜಿನ.
ಅಲ್ಲ ನಿಮಗಲ್ಲ,
ಹದಿನೆಂಟು ಐತೆ.
ಹದಿನೆಂಟು ಐತಿ.
ಇಪ್ಪತ್ತೈದು ಹದಿನೆಂಟು ಕಿಲೋಮೀಟರ್ ಹದಿನೆಂಟು ಕಿಲೋಮೀಟರ್ ಸನಿಹ ಇರುವ ಜಾಗದಲ್ಲಿ ಬಂದಿದ್ದಾರೆ.
ಬರೋಬರ್ ಹೇಳು.
ಸೊ ಆ ಒಂದು ಅಂದ್ರೆ ಅಲ್ಲಿ ಅವರ ಸೇವೆಯನ್ನು ಸಲ್ಲಿಸಿ ನಮ್ಮ ಜಿಲ್ಲೆಗೆ ಸೇವೆ ಸಲ್ಲಿಸಕ್ಕೆ ಬಂದಕ್ಕೋಸ್ಕರ ಸ್ನೇಹಿತರ ವತಿಯಿಂದ ಒಂದು ಚಿಕ್ಕ ಸನ್ಮಾನ, ಅದನ್ನ ಸ್ವೀಕರಿಸಬೇಕಂದು ಸುರೇಶ್ ಅವರಲ್ಲಿ
ವೆರಿ ಗುಡ್.
ರಾಜೇಶ್.
ಅಣ್ಣ, ಏನಣ್ಣ?
ಅವ್ ರೊಕ್ಕ ಯಾರು ಕೊಟ್ರ? ಅವ್ ಶಾಲಿಗೆ ಪಾಲಿಗೆ ಎಲ್ಲ ಹೇಳು.
ಶಾಲೆಗೆ ದೇಣಿಗೆ ದೇಣಿಗೆ ನೀಡಿದಂತ
ಶಾಲಿಗೆ ರೊಕ್ಕ ಯಾರು ಕೊಟ್ರ?
ವಿನಯಣ್ಣ, ವಿನಯಣ್ಣ.
ಬಾಚನೆ.
ಇಲ್ಲ, ಹಾಕ.
ಸೊ ಪ್ರಶಾಂತ್ ಕೈಲಿ ಹಾಕ್ಸಪ್ಪ.
ಮಾಡ್ಕೊಂತ
ಜನಣ, ನೀನು ಪೇಟ ಹಾಕಪ್ಪ ಜನಣ.
ನೀವು ಕಾಲೇಜ್ ದುಡ್ಡಿಗೆ ಅಪ್ಪ ಯಪ್ಪ.
ಏ ಜನಣ, ಪೇಟ ಹಾಕ.
ಅಲ್ಲ ಏನ
ಪ್ರಶಾಂತ್ ನೀನ್ ಹಾಕ್ಬೇಕು.
ಏ ಜನಣ, ನೀನು ಬೇಡ ಬೇಡ, ನೀ
ಪಚ್ಚ ಹಾಕು, ಪಚ್ಚ.
ಇದು
ಸರ್ ನಾವು.
ಇಲ್ಲ, ಅಲ್ಲೇ ಇದಕ್ಕೆ ನಾಳೆ ಬ್ರಾಂಚಿಗೆ ಹೋಗೋಣ, ಬಾಣಗ ನಾಳೆ.
ಅಲ್ಲ, ಇನ್ನೊಬ್ರು ಯಾರನ್ನ ಫೋನ್ ಕೊಡ್ರಿ, ಫೋಟೋ ತೆಗಿತೀನಿ.
ಕಾಲು ಬಕರ ಐತಂದ ಅಡ್ಡಾಡ್ಬಿಡಿ ನಾನು.
ಅವು ಎಲ್ಲ ಹಾಕೋಣ, ಒಳಗೆ ತೆಗೆದಿಟ್ಬಿಡೋಣ. ಶಾಲ್ ಪಾಲ್ ಇವಾಗ ಒಯ್ದು ಒಳ್ಳೆ ಕೊಟ್ಬಿಡೋಣ.
ಎಲ್ಲೈತಣ್ಣ ಕ್ಯಾಮ್ರಾ?
ಹಾಕ್ಲೆ ಬರ್ರಿ ಬರ್ರಿ ಜಲ್ದಿ ನಿಂದ್ರ ಹಂಗ ಜಾಗ ಮ್ಯಾಗ.
ಬರ್ರಿ, ನಿಂದ್ರ ನಿಂದ್ರ.
ಅವು ಈಗಂತೂ ಲಿಂಗಸೂರು ತಾಲೂಕು ಅಲ್ಲ, ಮಾನ್ವಿ ತಾಲೂಕು, ರಾಯಚೂರು ಡಿಸ್ಟಿಕ್.
ಹೋಗು ದೇವ್ ದೇವ್, ಈ ಕಡೆ ಬಾ, ಈ ಕಡೆ ಒಂದು ಇಬ್ರು, ಈ ಕಡೆ ಒಂದು ಇಬ್ರು, ಈ ಕಡೆ ಪ್ರಶಾಂತ್ ಅಣ್ಣ, ಪ್ರಶಾಂತ್ ಅಣ್ಣ, ಈ ಕಡೆ ಹೋಗು.
ಬಾ ಬಾ, ನೀನ್ ಹಾಕ್.
ಹಾಕಪ್ಪ, ನಾನು ಹಾಂ, ರೈಟ್.
ಯಾರನ್ನ ಒಬ್ರು ಹಾಕ.
ಈ ಕಡೆ ನೋಡ್ರಿ ಹಂಗೆ, ಈ ಕಡೆ ನೋಡಿ.
ಕುಂದ್ರ, ಯಾರನ್ನ ಕುಂದ್ರ, ಕುಂದ್ರ, ಯಾರು ಗೊತ್ತಾಗೈತ್ರಿ ಏನ್ ಸರ್?
ಇಲ್ಲ
ಆಯ್ತು.
ಕನ್ನಡಿ ಮೇಲೆ. ಕನ್ನಡಿ ಕನ್ನಡಿ ಅಂತ.
ಇಲ್ಲಿ ನೋಡಮ್ಮ.
ಏನ್ ಮಾಡಕತ್ತಾರ ಅಪ್ಪ ಎಲ್ಲಿ ಸಾಲ ಕೊಡತ್ತಲ್ಲ. ಏ ಇಲ್ಲ, ಕುಂಕುಮ ಹಚ್ಚು ಹಿಂಗೆ. ದೇವಿ ಪೂಜೆ.
ಪಾಲ್ಕಂ ಪೂಜೆ ನಿಂದ್ರಲ್ಲ.
ಹಾಂ ಹಾಂ ಕೃಷ್ಣಣ್ಣ ಕೃಷ್ಣಣ್ಣ ಅಣ್ಣ ಕೃಷ್ಣಣ್ಣ ಆ ಕಡೆ ಹೋಗಿ ಅಲ್ಲಿ ಕರೆಕ್ಟ್ ಆಗುತ್ತೆ ಕರೆಕ್ಟ್ ಆಗುತ್ತೆ.
ಇಟ್ಟು ಇಲ್ಲಿ ಬಾ.
ಹಾಂ
ಒಂದು ಬಾಕ್ಸ್ ಕೊಡು, ಒಂದು ಬಾಕ್ಸ್.
ಕಾಲು ಹುಷಾರು, ಈ ಕಡೆ ಬಾ.
ಒಂದು ಬಾಕ್ಸ್.
ಕಾಲು ಕುರ್ಚಿ ಬಿಡ್ಕೊಂಡು ಕೊಡಲ್ಲ, ಯಾರು ಬರಲ್ಲ.
ಹಾಂ ನೋಡ್ರಿ
ಕುರ್ಚಿ ಮುಗಿತದ.
ನೋಡ್ರಿ ನೋಡಿ.
ನೀ ಕುಂದಿರ್ತೇನೆ,
ಅವು ಎರಡು ತೆಗೆದು
ನೀನ್ ಕೊಡೋದ.
ಹ್ಮ್
ಹಾಂ ನೋಡ್ರಣ್ಣ.
ಇನ್ಶೂರೆನ್ಸ್ ಪನ್ಶೂರೆನ್ಸ್ ಮಾಡಿಸ್ಬೇಡ್ರಿ ಇವನಿಗೆ.
ಅಲ್ಲಿ ಪ್ಯಾಕ್ ಮಾಡಿ ಫೋಟೋ. ಅಲ್ಲಿ ನೋಡು.
ಇಲ್ಲಿ ನೋಡಿ ಇಲ್ಲಿ ನೋಡಮ್ಮ ಇಲ್ಲಿಗ.
ಅಲ್ಲಿ ಕೊಂಡು
ಅಲ್ಲಿ ನೋಡಲಿ ಈಗ.
ನೀನು ಬಾಪ ಹೇಳು.
ಹಾಂ
ಲಾಸ್ಟ್ ಹೋಗ್ಬೇಕು.
ಓಕೆ.
ಓಪನ್ ಮಾಡು.
ಲಡ್ಡು ಅದ ಲಡ್ಡು.
ಇಷ್ಟೇ ಇಡ್ರಿ ಇದು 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 ಹಂಗೆ ಹಂಗೆ ಇಡ್ಬೇಕು ಆ ಥರ.
ಗೊತ್ತದ ನೀವು ಅಲ್ಲಿ ಕೊಡಬೇಡ ನಾಗೆ.
ಇದು ಅಡ್ಡದಿಲ್ಲ.
ಸ್ವೀಟ್ ಅದಮ್ಮ, ಸ್ವೀಟ್ ಅದಮ್ಮ.
ಹಾ.
ಅಲ್ಲಿ ಕಾಕ ಫೋಟೋ ತೆಗಿ.
ಚಿನ್ನಿ.
ಅಲ್ಲಿ ಅಲ್ಲಿ
ಇಲ್ಲಿ ಪಿಂಟು ಪಿಂಟು.
ಅಲ್ಲಿ ಬೇಡ.
ಯಾರು ನಾ ಕೇಳಂತ ಸಾಕು.
ಓಯ್.
ನೋಡಲ್ಲಿ.
ಇಟ್ಬಿಟ್ರೆ ಅಲ್ಲಿ
ಸಿಗ್ನೇಚರ್.
ಈಗ ಒಂದೇ ಸಿಕ್ಕಿದ್ದ ಬೆಲೆ ಓಡಾಡ್ದಂತ ಕೇಳ್ದ.
ಇದು ಯಾರು ಫೋನು?
ಅಲ್ಲ ಅಣ್ಣ ಹಂಗೆ ನಿಂತು ಬಿಡೋಣ ಒಂದು ಸೆಲ್ಫಿ ಹೊಡೆದು ಬಿಡೋಣ.
ತಗೊಳ್ಳಿ.
Off off.